ಬಾಗಿಲು ಗೊತ್ತಿಸ್ಬಿಡಿ ಅಂತ ಸ್ವಾಮಿ ಪರಂಜ್ಯೋತಿ ಮಂಟೆಲಿಂಗಯ್ಯ ಕುರುವೆಗೌಡನಟ್ಟಿ ಪಾತಾಳ ಲೋಕಕ್ಕೆ ಮರ್ಯಾಗ ಹೋಗ್ತಿರೋರಂತೆ. ಹೋಗ್ತಕ್ಕಂಥ ಪರಂಜ್ಯೋತಿ ಪಾದ ಚರಣಗಳಿಗೆ ಎಲ್ಲರೂ ಸಹ ಮಂಗಳಾರತಿ ಬೆಳಗಿದ್ರಂತೆ. ಆಡಿರಿ ರಾಗಗಳ ನುಡಿಸಿರಿ ತಾಳಗಳ ಹಚ್ಚಿರಿ ದೀಪಗಳ ಸ್ವಾಮಿಗ ಹಾಕಿರಿ
ದೀಪಗಳ
ಹಚ್ಚಿರಿ
ದೀಪಗಳ ಸ್ವಾಮಿಗಾಗಿರಿ ದೀಪಗಳ.
ಸ್ವಾಮಿ ಬೊಪ್ಪೇಗೌಡನಪುರದಲ್ಲಿ ಏನಯ್ಯ ವೈಭೋಗ
ಅಲ್ಲಿ ದುಪಾದ ಮಂಜು
ಕವಿದವು ಮೈಕಾರ
ದುಪಾದ ಮಂಜು ಕವಿದವು ಮಯುದೇವ.
ಸ್ವಾಮಿ ಎಡಗೈ 200 ಒಡಗೈ 300
ನಿಮಗೆ ಎಳನೀರ ಕೋಡಿ
ಹರಿದವು ಮೈಕಾರ
ಎಳನೀರ ಕೋಡಿ ಗುರುದೇವ.
ಹರಿದವು ಆಡಿರಿ
ರಾಗಗಳ ನೀವು ನುಡಿಸಿರಿ ತಾಳಗಳ
ಹಚ್ಚಿರಿ ದೀಪಗಳ ಸ್ವಾಮಿಗ ಹಾಕಿರಿ ಧೂಪಗಳ
ಹಚ್ಚಿರಿ ದೀಪಗಳ ಸ್ವಾಮಿಗಾಗಿರಿ ಧೂಪಗಳ.
ಸ್ವಾಮಿ ಸಂಪಿಗೆ ಹೂವಿನಾಗೆ ಗುಂಪಾಯ್ತು ನಿನ್ನ ಬರುಸೆ
ನಮ್ಮ ಸಂಪತ್ತುಗಾರ ಸ್ವಾಮಿ siddappaji
ಆ ಸಂಪತ್ತುಗಾರ
ನಮ್ಮ ಎತ್ತಿನ ಸ್ವಾಮಿ siddappaji
ಸಂಪತ್ತುಗಾರ ಪರಂಜ್ಯೋತಿ ಮೈಕಾರ ತಂಪೋತ್ಲಿಯೇದೋ ನೆನೆವೆವು ಗುರುದೇವ
ತಂಪೋತಿಯೇದೋ ಗುರುದೇವ.
ನೆನೆವೆವು ಆಡಿರಿ
ರಾಗಗಳ ನೀವು ನುಡಿಸಿರಿ ತಾಳಗಳ
ಹಚ್ಚಿರಿ ದೀಪಗಳ ಸ್ವಾಮಿಗಾಕಿರಿ ಧೂಪಗಳ
ಹಚ್ಚಿರಿ ದೀಪಗಳ ಸ್ವಾಮಿಗಾಗಿರಿ ಧೂಪಗಳ.
ಸ್ವಾಮಿ ನಾವು ಕೂಗು ಪರಂಜ್ಯೋತಿ ಮಂಟೆ ಸ್ವಾಮಿ ನಿಮ್ಮ ಪಾದ
ಕರವಾಗಲೇ ನಮ್ಮ ಮಾಯಿಕಾರ ಮಂಟೆ ಸ್ವಾಮಿ, ಆ ಪಾದ ಕರವಾಗಲೇ ನಮ್ಮ ಮಾಯಿಕಾರ ಮಂಟೆ ಸ್ವಾಮಿ.
ಆಡಿರಿ
ರಾಗಗಳ, ನುಡಿಸಿರಿ ತಾಳಗಳ, ಓಹೋ ಹಚ್ಚಿರಿ ದೀಪಗಳ, ಸ್ವಾಮಿಗಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ, ಸ್ವಾಮಿಗಾಕಿರಿ ಧೂಪಗಳ.
ಪರಂಜ್ಯೋತಿ ಮಂಟೆ ಸ್ವಾಮಿ, ಕುರುಬೆಗೌಡನಟ್ಟಿ ಪಾತಾಳಕ್ಕೆ ಹೋಗ್ತಿದ್ದೀರಲ್ಲ, ಮತ್ತೆ ಬರುವುದು ಯಾವಾಗ ಅಣ್ಣಯ್ಯ? ನೋಡು ದೊಡ್ಡಮ್ಮ, ನಾಳೆ ಕಲಿ ಸಂವತ್ಸರವೆಲ್ಲ ಮುಗಿದಂತ ಕಾಲಕ್ಕೆ ನಾ ಬರ್ತೀನಿ. ಅಲ್ಲಿ ತನಕ ಅಣ್ಣಯ್ಯ ನಮಗೆ ದರ್ಶನ ಕೊಡೋದಿಲ್ವೇ? ಕೊಡ್ತೀನಿ ದೊಡ್ಡಮ್ಮ. ಎಲ್ಲಿ? ಪೂರ್ವ ದಿಕ್ಕಿನಲ್ಲಿ ಕುರುಬನಕಟ್ಟೆ ಎಂಬ ಗ್ರಾಮ ನಿರ್ಮಿತವಾಗುತ್ತೆ. ಅಲ್ಲಿ ಒನ್ನೈನ ಕಂಡಾಯ, ಚೆನ್ನೈನ ಕಂಡಾಯ ಅಂತ ಪ್ರತಿಷ್ಠಿತವಾಯ್ತವೆ. ಆ ಕುರುಬನಕಟ್ಟೆಗೆ ಹೋಗಿ ಕಂಡಾಯವನ್ನ ಯಾರು ತಂದು ಊರಲ್ಲಿ ಮೆರವಣಿಗೆ ಮಾಡಿಸ್ತಾರೋ ಆ ಕಂಡಾಯ ಬಂದ ಊರಿಗೆ ನಾ ಖಂಡಿತವಾಗೂ ಬರುತ್ತೀನಿ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡ ಲಿಂಗಯ್ಯ ನೀವೇ ಬನ್ನಿ. ದೊಡ್ಡಮ್ಮ.